ಹರೇ ರಾಮ, ಎಲ್ರಿಗೂ ನಮಸ್ಕಾರ. Abhiruchi ಚಾನಲ್ಗೆ ನಿಮ್ಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತವನ್ನ ಕೋರ್ತಾ, ನಾನಿವತ್ತು ನಿಮಗೆ 5 ನಿಮಿಷದಲ್ಲಿ ಹಾಕುವಂತ ಒಂದು 3-4 ರಂಗೋಲಿಯನ್ನ ತೋರಿಸ್ಕೊಡ್ತಾ ಇದ್ದೀನಿ. ರಂಗೋಲಿಯನ್ನ ತೋರ್ಸೋಕ್ಕೂ ಮುಂಚೆ ರಂಗೋಲಿ ಹಾಕೋದ್ ಯಾಕೆ ಅಂತ, ಅದರ ಮಹತ್ವ ಏನು ಅಂತ ಒಂದೆರಡು ವಿಚಾರಗಳನ್ನ ಹಂಚ್ಕೊಂಡು ನಿಮ್ ಜೊತೆಗೆ ನಾವು ರಂಗೋಲಿ ಹಾಕೋಕೆ ಶುರು ಮಾಡೋಣ. ರಂಗೋಲಿ ಮನೆಯ ಮುಂದೆ, ಎದುರಿಗೆ ಬಾಗಿಲಿಗೆ, ತುಳಸಿ ಮುಂದೆ ಎಲ್ಲ ನಾವು ಹಾಕ್ತೀವಿ. ಅಂಗಳದ ಮಂಗಳ ಅಂತ ಕರ್ಸ್ಕೊಂಡಿದೆ ರಂಗೋಲಿ. ಅಂಗಳದಲ್ಲಿ ಹಾಕೋದಲ್ವಾ, ಅಂಗಳದ ಮಂಗಳ ಅಂತ ಕರೀತಾರೆ. ಅಂದ್ರೆ ಇದು ಮನೆಗೆ ಒಂದು ಮಂಗಳಕರವಾದ ಸೂಚಕವಾಗಿದೆ. ಇದು ಮನೆಗೆ ಬಂದಾಗ ನಾವು ಮನೆಯ ಮುಂಬಾಗಿಲಿನಿಂದ ಒಳಗ್ ಬರುವಾಗ ಅದು ಬಂದವರಿಗೆ ಒಂದು ಸ್ವಾಗತವಾಗಿ ಒಂದು ಶುಭಕರವಾದ ಸೂಚನೆಯನ್ನ ಕೊಡುತ್ತೆ. ಹಾಗೆ ರಂಗೋಲಿ ಹಿಂದೆಲ್ಲ ಅಂಗಳವನ್ನ ಈಗಿನ ತರ ಸಿಮೆಂಟಿಂದ ಗಾರೆ ಮಾಡಿ ಆ ತರ ಇರ್ತಿರ್ಲಿಲ್ಲ. ಮಣ್ಣಿನಿಂದ ಅಂಗಳವನ್ನ ಚೆನ್ನಾಗಿ ಮಾಡ್ಕೊಂಡು ಆಮೇಲೆ ಸಗಣಿ ಹಾಕಿ ಗೋವಿನ ಸಗಣಿಯಿಂದ, ಗೋಮಯದಿಂದ ಅಂಗಳವನ್ನ ಸಾರಿಸಿ ಆಮೇಲೆ ರಂಗೋಲಿಯನ್ನ ಹಾಕ್ತಿದ್ರು. ಅದು ಆ ಒಂದು ಜಾಗವನ್ನ ಮುಂಭಾಗ ಎಲ್ಲ ಓಡಾಡಿ ಚಪ್ಪಲಿಯನ್ನಿಟ್ಟು ಎಲ್ಲ ಅಲ್ಲಿ ಬ್ಯಾಕ್ಟೀರಿಯಾಗಳು ಎಲ್ಲ ಬಂದಿರುತ್ತಲ್ಲ, ಅದನ್ನೆಲ್ಲ ಸಗಣಿ ಹಾಕಿ ಸಾರಿಸೋದ್ರಿಂದ ಒಂದ್ಸಲಿ ಶುದ್ಧ ಆಗ್ತಿತ್ತು. ಈಗಿನ ಭಾಷೆಯಲ್ಲಿ ಹೇಳೋದಾದ್ರೆ ಕೊರೋನಾ ಬಂದಾಗ ನಾವೆಲ್ಲ ಸ್ಯಾನಿಟೈಸ್ ಮಾಡ್ಕೋತಿದ್ವಲ್ಲ, ಅಂಗಳಕ್ಕೆ ಸ್ಯಾನಿಟೈಸ್ ಮಾಡೋ ಕೆಲಸವನ್ನ ನಮ್ ಹಿರಿಯರು ಎಷ್ಟೋ ಮುಂಚಿಂದ ಕಂಡ್ಕೊಂಡು ಅದನ್ನ ಮಾಡ್ತಿದ್ರು. ಈಗೆಲ್ಲ ಬದಲಾಗಿದೆ. ಮನೆಯ ಅಂಗಳದ ಮುಂಭಾಗದಲ್ಲಿ ನಾವೆಲ್ಲ ಟೈಲ್ಸ್ ಎಲ್ಲ ಹಾಕೊಂಡ್ಬಿಟ್ಟಿರ್ತೀವಿ. ಈಗ ನಾವು ಈಗಿನ ತಕ್ಕನ ಹಾಗೆ ರಂಗೋಲಿಯನ್ನ ಅಲ್ಲೂ ಕೂಡ ಹಾಕೋತೀವಿ. ರಂಗೋಲಿ ಹಾಕೋಕ್ಕೂ ಕೂಡ ಈಗ ಬಿಡುವಿರದಷ್ಟು ನಮ್ಮ ದಿನಚರಿ ಆಗಿದೆ. ಮನೆಯಲ್ಲಿ ಒಬ್ಬೊಬ್ರೇ ಇರ್ತೀವಿ, ಮಹಿಳೆಯರು ಮಾತೆಯರು. ಹಾಗಾಗಿ ಎಲ್ಲಾ ಕೆಲ್ಸದ ಜೊತೆಗೆ ಆ ರಂಗೋಲಿನೂ ಒಂದು ಮತ್ತೆ ಹಾಕೋಬೇಕಾ, ಆಮೇಲೆ ಒಂದೆರಡ್ ಸಲ ಓಡಾಡೋ ತನಕ ಅದು ಒರೆಸ್ ಹೋಗುತ್ತೆ, ಸುಮ್ನೆ ಯಾಕೆ ಅಂತ ಒಂದ್ ಅಚ್ಚೇನೋ ತಗೊಂಡ್ ಹಾಕಿ. ಹಾಗಲ್ಲ, ಪ್ರತಿಯೊಂದು ನಮ್ಮ ಸಂಪ್ರದಾಯ ಮತ್ತೆ ಆಚರಣೆಗಳಲ್ಲಿ ತುಂಬಾ ಅರ್ಥ ಇದೆ. ಅದನ್ನ ನಾವು ತಿಳ್ಕೊಂಡಾಗ ನಮ್ಗೆ ಅದರ ಮಹತ್ವ ಗೊತ್ತಾಗುತ್ತೆ. ಆಗ ನಾವು ರಂಗೋಲಿ ಹಾಕ್ಬೇಕು. ಈಗಿನ ಮಕ್ಳಿಗೆ ನಾವು ರಂಗೋಲಿ ಹಾಕಿ ಅಂತಂದ್ರೆ ಸುಮ್ನೆ ಹಾಕಿ ಅಂದ್ರೆ ಇಲ್ಲಮ್ಮ ಅದೆಲ್ಲ ಏನು ಅಳ್ಸೋಗುತ್ತೆ ಒಂದೆರಡ್ ಸಲ ಓಡಾಡಿದ್ರೆ ಅಂತ ಕೇಳಲ್ಲ. ಆದ್ರೆ ಅದ್ರ ಮಹತ್ವವನ್ನು ಹೇಳಿದ್ರೆ ಅವರು ಕೂಡ ಅರ್ಥ ಮಾಡ್ಕೊಂಡು ಕಲಿತಾರೆ, ಹಾಕ್ತಾರೆ. ಹಾಗಾಗಿ ನಾವು ಈಗ ರಂಗೋಲಿ ಮಹತ್ವವನ್ನು ತಿಳ್ಕೊಂಡವಲ್ವಾ? ಈಗ ನಾನು ಎರಡೆಳೆಯಲ್ಲಿ ಹಾಕುವಂಥದ್ದು, ಒಂದೆಳೆ ಆದ್ರೆ ಸ್ವಲ್ಪ ನಿಧಾನ ಆಗುತ್ತಲ್ಲ, ಎರಡೆಳೆ ಒಟ್ಟಿಗೆ ಹಾಕೊಂಡು ಒಂದೆರಡು ರಂಗೋಲಿಯನ್ನ ನಾನು ನಿಮಗೆ ತೋರ್ಸ್ಕೊಡ್ತೀನಿ, ನೋಡೋಣ ಬನ್ನಿ. ಈಗ ನಾನು 5 ನಿಮಿಷದಲ್ಲಿ ಹಾಕುವಂತ ಎರಡೆಳೆ ರಂಗೋಲಿಯನ್ನ ತೋರ್ಸ್ಕೊಡ್ತೀನಿ. ಆ ಎರಡೆಳೆ ಹಾಕೋದ್ರಿಂದ ಜಾಗ ಜಾಸ್ತಿ ಕವರ್ ಆಗುತ್ತೆ, ಆಮೇಲೆ ಬೇಗ ಆಗುತ್ತೆ. ಹಾಗಾಗಿ ನಾನು ಅದನ್ನ ಈಗ ತೋರ್ಸ್ಕೊಡ್ತಿದ್ದೀನಿ ನೋಡಿ. ಇದರಲ್ಲಿ ತುಂಬಾ ಡಿಸೈನ್ ಅನ್ನ ಮಾಡ್ಕೋಬಹುದು, ತುಂಬಾ ಸುಲಭ ಇದೆ, ಆದ್ರೆ ಜಾಗ ಬೇಗ ಕವರ್ ಆಗುತ್ತೆ. ಆಮೇಲೆ ನಮ್ಗೆ ಸಮಯ ಇದ್ರೆ ಎಷ್ಟು ದೊಡ್ಡ ಬೇಕಾದ್ರೂ ಮಾಡ್ಕೊಳ್ಬಹುದಾದಂತ ರಂಗೋಲಿ ಇದು. ಎರಡೆಳೆಯನ್ನ ನಾವು ಹಾಕೋದ್ ಕಲ್ತ್ಕೊಂಡ್ಬಿಟ್ರೆ ತುಂಬಾ ಇದು ಸುಲಭ, 5 ನಿಮಿಷದಲ್ಲಿ ಹಾಕ್ಬಿಡ್ಬೋದು. 5 ನಿಮಿಷನೂ ಬೇಡ ನೋಡಿ, ಹೀಗೆ ಹಾಕ್ತಾ ಇದ್ದೀನಿ, ಎರಡೆಳೆ ಒಟ್ಟಿಗೆ ಹಾಕ್ತಾ ಇದ್ದೀನಿ ನೋಡಿ. ಹಾಗೆ ಈ ರೀತಿಯಾಗಿ ಹಾಕಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿದ್ರಲ್ವಾ, ಒಂದು ಡಿಸೈನ್ ಅನ್ನ ಈಗ ನಾನು ತೋರಿಸಿದ್ದೀನಿ. ಈಗ ಇನ್ನೊಂದು ಡಿಸೈನ್ ಅನ್ನ ತೋರಿಸ್ತೀನಿ ನೋಡಿ. ತುಂಬಾ ಬೇಗ ಆಗುತ್ತೆ ಈ ಎರಡೆಳೆ ರಂಗೋಲಿ. ಚುಕ್ಕಿ ಹಾಕು, ಚುಕ್ಕಿ ಲೆಕ್ಕ ಮಾಡ್ಕೋ, ಅದ್ಯಾವುದು ಇರಲ್ಲ, ಆದ್ರೆ ಬೇಗನೂ ಕೂಡ ಆಗುತ್ತೆ ನೋಡಿ. ಈ ರೀತಿ ನಮ್ಗೆ ಬೇಕಾದ ಡಿಸೈನ್ಗಳನ್ನ ನಾವು ಮಾಡ್ಕೋಬೋದು. ನಾನು ಆ ರೀತಿ ಡಿಸೈನ್ ಅನ್ನು ಮಾಡ್ಕೊಂಡು ಬಿಡ್ಸಕ್ ಬರುತ್ತೆ. ನಾನೀಗ ನಿಮ್ಗೆ ಒಂದ್ 4 ಡಿಸೈನ್ ಅನ್ನ ತೋರಿಸ್ಕೊಡ್ತೀನಿ.
ಹೀಗೆ ಚೆನ್ನಾಗಿ ಕಾಣಿಸುತ್ತಲ್ವಾ? ನೋಡ್ಕೊಂಡಿರಿ. ನಾನು ನಿಮ್ಗೆ ಈಗ ಇನ್ನೊಂದು ಡಿಸೈನ್ ಅನ್ನ ತೋರ್ಸ್ಕೊಡ್ತೀನಿ. ಈಗ ಎರಡು ಡಿಸೈನ್ ಅನ್ನ ನೀವು ನೋಡ್ಕೊಂಡ್ರಲ್ವಾ? ಈ ಎರಡೆಳೆ ರಂಗೋಲಿಯ ವಿಶೇಷ ಏನು ಅಂತಂದ್ರೆ, ಕಡಿಮೆ ಸಮಯದಲ್ಲಿ, ಇವತ್ತು ಸಮಯನೇ ತುಂಬಾ ಅಮೂಲ್ಯ ಅಲ್ವಾ, ಕಡಿಮೆ ಸಮಯದಲ್ಲಿ ತುಂಬಾ ಸುಂದರವಾಗಿ ಎದ್ದು ಕಾಣೋ ಹಾಗೆ ಚಂದವಾದ ರಂಗೋಲಿಯನ್ನ ನಾವು ನಿರ್ಮಾಣ ಮಾಡ್ಕೋಬಹುದು. ನಾನ್ ನಿಮ್ಗೀಗ ಐದ್ ನಿಮಿಷದೊಳಗಡೆ ಎರಡೇ ನಿಮಿಷಕ್ಕೆ ಹಾಕುವಂತ ರಂಗೋಲಿಯನ್ನ ನಾನ್ ನಿಮಗ್ ತೋರಿಸ್ತಾ ಇದ್ದೀನಿ. ಆದ್ರೆ ಇದ್ರಲ್ಲಿ ತುಂಬಾ ಚಂದ ಚಂದ ದೊಡ್ಡ ದೊಡ್ಡ ರಂಗೋಲಿ, ಎಷ್ಟು ದೊಡ್ಡ ಜಾಗ ಕೊಟ್ಟರು ಕೂಡ ನಾವು ಬೇರೆ ಬೇರೆ ವಿನ್ಯಾಸದ ರಂಗೋಲಿಗಳನ್ನ ಹಾಕೋಬಹುದು. ನಾನ್ ನಿಮ್ಗೀಗ ಸುಲಭವಾಗಿ ಬೇಗನೆ ಹಾಕೊಳ್ಳೋ ಅಂತ ಸಣ್ಣ ಡಿಸೈನ್ಗಳನ್ನ ತೋರಿಸ್ತಾ ಇದ್ದೀನಿ. ಈಗ ಇನ್ನೊಂದು ಡಿಸೈನ್ ಮಾಡೋಣ ನೋಡಿ. ಹೀಗೆ ಈ ರೀತಿ ಹಾಕೊಂಡು 1 2 3 4 5 6 ಹಾಕೊಂಡಿದ್ದೀನಿ. ಈಗ ಅದನ್ನ ಸೇರ್ಸ್ಕೊತಾ ಇದ್ದೀನಿ. ನೋಡಿ, ಹೀಗೆ ಸೇರಿಸ್ಬೇಕು. ನೋಡಿ, ಈ ರೀತಿ ನೋಡಿದ್ರಲ್ವಾ? ಇದೊಂದು. ಈಗ ಇನ್ನೊಂದು ಡಿಸೈನ್ ಅನ್ನ ನಾನು ತೋರಿಸ್ಕೊಡ್ತೀನಿ. ಈಗ ನಾನು ನಾಲ್ಕನೇ ಡಿಸೈನ್ ಅನ್ನ ತೋರಿಸ್ತಾ ಇದ್ದೀನಿ. ಆ ಡಿಸೈನ್ ಅಲ್ಲಿ ನಾನು ರಂಗೋಲಿನ ಬೆಳೆಸೋದು ಹೇಗೆ ಒಂಚೂರು ತೋರಿಸ್ಕೊಡ್ತೀನಿ. ಒಂದು ಸ್ಟೆಪ್ ಮುಂದಕ್ಕೆ ತೋರಿಸ್ಕೊಡ್ತಾ ಇದ್ದೀನಿ. ಈಗ ಬಿಡಿಸೋಣ. ನೋಡಿ, ನಾನಲ್ಲೀಗ ಫ್ಲವರ್ ಬಿಡಿಸಿದ್ದೀನಲ್ವಾ, ಆ ಫ್ಲವರ್ ಅನ್ನ ಮುಂದುವರ್ಸ್ಕೊಂಡು ಮುಂದುವರ್ಸ್ಕೊಂಡು ದೊಡ್ಡ ಮಾಡ್ಕೋಬಹುದು. ರಂಗೋಲಿನ ಎಷ್ಟು ಬೇಕಾದ್ರೂ ನೀವು ದೊಡ್ಡ ಮಾಡ್ಕೋಬಹುದು. ಈಗ ಅದ್ರೊಳಗೆ ಹೇಗೆ ಅದ್ ಮುಂದುವರ್ಸಕ್ ನಾವು ಮುಂದಿನ ಸ್ಟೆಪ್ ಅನ್ನ ತೋರ್ಸ್ಕೊಡ್ತೀನಿ. ನೋಡಿ, ಅದೇ ರೀತಿ ಫಸ್ಟು ಹೂವನ್ನ ಬಿಡಿಸ್ಕೊಳ್ಬೇಕು. ಹೀಗೆ ಬಿಡಿಸ್ಕೊಂಡು ನಂತರ ಮುಂದುವರ್ಸೋದು ಹೇಗೆ ಅಂತ ನಾನು ತೋರಿಸ್ಕೊಡ್ತೀನಿ. ನೋಡಿ, ಈ ರೀತಿ ಬಿಡಿಸ್ಕೊಳ್ಳೋದು. ಸೇಮ್ ಅದೇ ತರ ಆಯ್ತಲ್ವಾ? ಈಗ ಮುಂದುವರ್ಸಕ್ಕೆ ಹೆಲ್ಪ್ ಆಗುವಂತ ಸ್ಟೆಪ್ಪನ್ನ ನಾನು ತೋರಿಸ್ಕೊಡ್ತೀನಿ ನೋಡಿ. ಈ ರೀತಿ ಈ ಎರಡೆಳೆನಲ್ಲಿ ನಮ್ಗೆ ಎಲ್ಲಾ ರೀತಿಯ ಡಿಸೈನ್ಗಳನ್ನು ಮಾಡ್ಕೋಬಹುದು. ನಾನೀಗ ಫ್ಲವರಿಗೆ ಈ ರೀತಿ ಮಾಡ್ತಾ ಹೋಗ್ತಾ ಇದ್ದೀನಿ. ಹೀಗೆ ನಾವು ಮುಂದುವರ್ಸ್ಕೊಂಡು ಬೇರೆ ಬೇರೆ ನಮ್ಗೆ ನಮ್ಮ ಕಲ್ಪನೆಗೆ ತಕ್ಕನಾಗೆ ಡಿಸೈನ್ಗಳನ್ನ ಮಾಡ್ಕೊಂಡು ಹೋಗ್ಬೋದು. ನೋಡಿ, ಚೆನ್ನಾಗ್ ಅನ್ಸುತ್ತೆ ಅಲ್ವಾ? ಈಗ ನೀವು ಎರಡೆಳೆ ರಂಗೋಲಿನ ನೋಡ್ಕೊಂಡ್ರಿ ಅಲ್ವಾ? ಈ ಎರಡೆಳೆ ರಂಗೋಲಿನ ಏನೋ ಬೇಗ ಚಂದ ಮಾಡಿ ಹಾಕ್ಬೋದು, ಬೇಗ ಹಾಕ್ ಮುಗಿಸ್ಬೋದು ಅಂತೆಲ್ಲ ನಾನ್ ಹೇಳ್ದೆ. ಒಂದೆಳೆ ರಂಗೋಲಿನೇ ಹಾಕೋಕೆ ಕಲ್ತ್ಕೊಂಡಿರಲ್ಲ ನಾವು, ಇನ್ ಹಾಕೋದ್ ಕಷ್ಟ, ಇನ್ ಈ ಎರಡೆಳೆ ರಂಗೋಲಿ ಸುಲಭವಾಗಿ ಬೇಗ ಅಂತ ಹೇಳ್ಬಿಟ್ರಿ ಅಂತ ಅನ್ಕೋಬೇಡಿ. ಎರಡೆಳೆ ರಂಗೋಲಿನ ಹೇಗ್ ಹಾಕೋದು ತುಂಬಾ ಸುಲಭವಾಗಿ, ಅದಕ್ಕೆ ಏನ್ ಟೆಕ್ನಿಕ್ಕು ಅಂತ ನಾನು ನಿಮ್ಗೆ ನನ್ನ ಮುಂದಿನ ವಿಡಿಯೋಗಳಲ್ಲಿ ತೋರ್ಸ್ಕೊಡ್ತೀನಿ. ಹಾಗಾಗಿ ಅಷ್ಟೋ ತನಕ ನೀವು ಡಿಸೈನ್ ಅನ್ನ ನೋಡಿಟ್ಕೊಳ್ಳಿ, ಟ್ರೈ ಮಾಡಿ, ಬಂದ್ರೆ ಮಾಡ್ಬೋದು, ಬರದೇ ಇದ್ರೆ ನಾನು ನಿಮ್ಗೆ ಮುಂದಿನ ವಿಡಿಯೋದಲ್ಲಿ ಎರಡು ಎಳೆಯನ್ನ ಹೇಗ್ ಹಾಕೋದು ಅದನ್ನ ತೋರ್ಸ್ಕೊಡ್ತೀನಿ. ನೋಡಿದ್ರಲ್ವಾ, ಈ 4 ಡಿಸೈನ್ಗಳನ್ನ 2 ನಿಮಿಷದೊಳಗಡೆ ಹಾಕೋಬೋದು. ನಿಮಗೆ ಎರಡೆಳೆ ಬಂದಿದ್ರೆ ನೀವು ದಿನ ಹಾಕ್ಬೋದು. ದಿನ ಒಂದೇ ರೀತಿ ರಂಗೋಲಿ ಹಾಕಿದ್ರು ಒಂದೇ ತರ ಆಗುತ್ತಲ್ಲ, ದಿನ ದಿನ ಬೇರೆ ಬೇರೆ ಹಾಕೋಬೋದು. ಈ ಇಷ್ಟರವರೆಗೆ Abhiruchi ಚಾನೆಲ್ನ ವೀಕ್ಷಣೆ ಮಾಡಿದ ನಿಮ್ಗೆಲ್ರಿಗೂ ಕೂಡ ಧನ್ಯವಾದಗಳು.